ಅವ್ವ ಬ್ಯಾಳಿ ಮಾಡಾಕತ್ಯಾರ್ರಿ. ಅದು ನೋಡ್ರಿ ಬ್ಯಾಳಿ. ಅವ್ವ ಬ್ಯಾಳಿ ಮಾಡ್ಲ್ರಿ, ಇನ್ನು ನೆನೆಯಾಕನತ್ತ ಬರ್ರಿ. ನಮ್ಮ ಚಿನ್ನಕ್ಕದು ದೋಸೆ ಕೇಳಾಕತ್ತೀರಿ, ಅದಕ್ಕೆ ಅಕ್ಕಿ ಮತ್ತು ದೋಸೆ ಭಾಳ ದಿನ ಆತ್ರಿ ದೋಸೆ ಮಾಡಿ, ಅದಕ್ಕಾಗಿ ಈಗ ನೆನೆಯಾಕತ್ತೀನಿ ನೋಡ್ರಿ. ಫ್ರೆಂಡ್ಸ, ನಾಳೆ ಜನವರಿ ಇಪ್ಪತ್ತಾರು ರೀ. ನಮ್ಮ ಚಿನ್ನಕ್ಕಗ ಹೂ ಹೂವಿನ ಮಾಲೆ ಮಾಡಕ್ಕೆ ಹೂವು ಹರ್ಕೊಳ್ಳೋಣಂತ ಬರ್ರಿ. ಇದ ನೋಡ್ರಿ, ನಾಲ್ಕದಾವ್ರಿ, ಏನು ಭಾಳ ಆಗಿಲ್ಲ. ಬಲ್ಗಿ ಹೂವು ಹರಿತ ಕನಕಾಂಬರಿ. ಇಲ್ಲಿ ಬರಾಕ್ ಭಯನ ಆಕತ್ರಿ ಫ್ರೆಂಡ್ಸ್, ಯಾಕಂದ್ರ ರೀ ಇಲ್ಲೊಂದು ಮನೆ ಉದ್ದ ಹುಳ ಐತ್ರಿ, ಹಾವು. ಭಯ ರೀ ಈಗಲೂ ಅದನ್ನು ಹೇಳೋಕ್ಕೂ ತುಂಬ ಭಯ ನನಗೆ. ಎಷ್ಟು ಹೂವು ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಇಷ್ಟು ಹೂವು ಅದು ನೋಡ್ರಿ ಫ್ರೆಂಡ್ಸ್. ಇನ್ನ ಇದ್ದು ಕರೀರಿ, ನಾನು ಹರಿಲಿಲ್ರಿ.
ನೋಡಿ ಸೂರ್ಯ ಚಂದದತಿ ನೋಡಿ ಕಿಪ್ಪಿ. ಬಾ ಈ ಕಡೆ. ಏ ಏಯ್ ಬಾ, ನಾವೆಲ್ಲ ಹೊಟ್ಟೆ ನೋಡಿ ಹೋಗ್.
ನಮ್ಮ ಲಕ್ಷ್ಮಿ ಮತ್ತು ಕೆಂಪ್ಯ ಮೇಯಾಕತ್ಯಾರ ನೋಡ್ರಿ ಇಲ್ಲಿ. ನಾವು ಕಬ್ಬನ್ಯಾಗ ಕಸ ತೆಗ್ಯಾಕ ಬಂದದೀವ್ರಿ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಐದು ಗಂಟೆ ಐವತ್ತೈದು ನಿಮಿಷ ಆಗೈತೆ ನೋಡ್ರಿ. ಚುಕ್ಕಿ ಮತ್ತು ಚಂದ್ರಮ್ಮ ಎಷ್ಟು ಚಂದ ಐತ್ರಿ, ಬಟ್ ಫೋನ್ಯಾಗ ಬರಂಗಿಲ್ರಿ ಅದ. ಟೈಮ್ ಆರೂವರೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಸೂರ್ಯೋದಯ ಈಗ ಆಗತೈತ್ರಿ. ಚಂದ್ರಮ್ಮ ನೋಡ್ರಿ ಎಷ್ಟು ಚಂದ ಕಾಣಿಸ್ತಾನ.
ಎಪ್ಪತ್ತಾರು ಕನ್ನಡ ಕಂದಾಳ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ
ಕಣಗಳ ಮ್ಯಾಗು ಆರನೇ
ಹ್ಞೂ ಈಗ ಹೇಳು. ಶುಭಾಶಯಗಳು.
ಶುಭಾಶಯಗಳು.
ನೀ ಹೇಳಪ್ಪ. ಗಣರಾಜ್ಯೋತ್ಸವದ
ಗಣರಾಜ್ಯೋತ್ಸವದ
ಶುಭಾಶಯಗಳು.
ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ಎಲ್ಲರೂ
ಹೇಗಿದ್ದೀರಾ?
ಹೇಗಿದ್ದೀರಾ?
ಎಪ್ಪತ್ತಾರನೇ
ಎಪ್ಪತ್ತಾರನೇ
ಗಣರಾಜ್ಯೋತ್ಸವದ
ಗಣರಾಜ್ಯೋತ್ಸವದ
ಶುಭಾಶಯಗಳು.
ಶುಭಾಶಯಗಳು.
ಕೆಂಪೆ ನೋಡ್ರಿ. ಸರಿಪು.
ಈಗ ಸ್ನಾನ ಆತು ನೋಡ್ರಿ ಫ್ರೆಂಡ್ಸ, ಪೂಜೆನೂ ಆತು. ನಾಷ್ಟಕ್ಕೆ ಮಾಡೋದು ನೋಡ್ರಿ ಫ್ರೆಂಡ್ಸ್. ಪೂಜೆ ಆತು ನೋಡ್ರಿ ಫ್ರೆಂಡ್ಸ್ ನಮ್ದು. ದೋಸೆ ಹಿಟ್ಟು ನೋಡ್ರಿ ಹೆಂಗೆ ಉಬ್ಬೈತಿ. ದೋಸೆ ಹಿಟ್ಟು ಕಪ್ಪು ಯಾಕಾಗೈತೆ ಅಂದ್ರೆ ಉದ್ದಿನ ಬ್ಯಾಳಿ ಸೊಪ್ಪಿ ಹಂಗೆ ಇದ್ದು ರೀ ಅವ. ಮನ್ಯಾಗಿನ ಉದ್ದಿನ್ಲೆ ಅವ ಬ್ಯಾಳಿ ಮಾಡಿರು, ಅದರಲ್ಲಿ ಉದ್ದಿನ ಬ್ಯಾಳಿ ನೆನೆ ಹಾಕಿದ್ದೀವಿ ರೀ, ಅದಕ್ಕೆ ಸೊಪ್ಪಾಗೈತೆ ರೀ. ಮತ್ತು ದೋಸೆ ಮತ್ತು ಪಲ್ಯ ಮಾಡಿದ ಬಳಿಕ ಸಿಗ್ತೇನೆ. ನಮ್ಮ ಅಪ್ಪ ಅದು ಬಂದ್ರೆ ನೋಡಿ. ಏನೇನು ತಂದಾರಪ್ಪ ನೀವು ಸ್ವೀಟು?
ಜಿಲೇಬಿ ಜಿಲೇಬಿ ಜಿಲೇಬಿ
ಹ್ಞೂ
ಹ್ಮ್ ಇದ್ರಾಗ ಇಲ್ಲ ಪೂವ ಚಾಕ್ಲೇಟ್, ಜಿಲೇಬಿ, ಚಾಕ್ಲೇಟ್.
Ice cream.
ಮತ್ತೆ ಚಾಕ್ಲೇಟ್.
ನಾವು ಒಲಿ ಮ್ಯಾಗ ದೋಸೆ ಮಾಡತ್ತೀವಿ ರೀ, ಯಾವಾಗ ಮಾಡ್ರನು. ಈಗ ಒಲಿ ಮ್ಯಾಗ ಮಾಡಾಕತ್ತಿದೀವಿ ರೀ. ದೋಸೆ ಹೆಂಗಾಗಿದ್ವಪ್ಪು?
ಚೆಂದಾಗಿ.
ಸೂಪರ್. ಕೈಯಾಗ
ಮಾರಿ ಹೆಂಗೆ ಮಾಡ್ತಾನ ನೋಡ್ರಿ, ಸುಮ್ಮನೆ ಗೊನ್ನಿ ಬಿಟ್ಕೊಂಡು.
ಮತ್ತೊಂದು ನಾಲಿಗೆ ಹೊರಗೆ ತೆಗಿ, ನಾಲಿಗೆ ನಾಲಿಗೆ ಹೊರಗೆ ತೆಗಿ.
ಊಟ ಮಾಡೋನು ಬರ್ರಿ ಫ್ರೆಂಡ್ಸ್.
ಊಟನೂ ಬೇಕು.
ದೋಸೆ, ಜಿಲೇಬಿ, ಪಲ್ಯ, ಸಾಂಬಾರ್.
ದೋಸೆ
ಹಂಗೆ ಮಾಡಬಾರ್ದು.
ದೋಸೆ ದೋಸೆ, ಜಿಲೇಬಿ, ಚಟ್ಟ, ಪಲ್ಯ, ಸಾರ.
ಹ್ಞೂ ಡೀಟೇಲ್ಸ್ ಗೊತ್ತಾತನ್ರಿ ಫ್ರೆಂಡ್ಸ?
ದೋಸೆ.
ಮ ಅದ್ರ ಮ್ಯಾಗಿಂದ ಟನ್ಲ್ ತಮ್ಮ.
ಏನಂತ?
ಏನೋ ಅಂತಲ್ಲ.
ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್, ಶೇರ್ ಮತ್ತು ಕಮೆಂಟನ್ನು ಮಾಡುವುದು ಮರಿಬೇಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ತಳಗ್ ಬಿತ್ತತಿ,
ಕಾಸವ
ಸುಡ್ತತಿ. ವಾ ರೊಟ್ಟಿ ಅಮ್ಮ ನನಗೂ ಇಲ್ಲ ಆಗ್ಬಾರ್ದೇನು?
ಇಲ್ಲಿ ಹಾಯ್ ಮಾಡು.
ಹಾಡು
ನಮ್ಮ ನಮಗೆ ಬ್ರೇಕ್ಫಾಸ್ಟ್ ಹೊರಗೆ ಆಗತ್ತದ ನೋಡ್ರಿ, ಹೊರಗೆ. ಸೂಪರ್.
ಬರ
ಹ್ಞೂ
ನಾನು ಸೂಪರ್ ಮಾಡೋಣ.
ಹ್ಞೂ ಹ್ಞೂ
ನಾನು ಹಿಂಗೆ ಮಾಡ್ತೇನೆ. ಸ್ವಲ್ಪ ಸ್ವಲ್ಪ ನಂಗಂತಾನಮ್ಮ.
ಒಂದು ಸ್ವಲ್ಪ ನಗಾವದಿ.
ಹಾಯ್ ಫ್ರೆಂಡ್ಸ್,
ಎಷ್ಟು ಮೆತ್ತಗಾಗತ್ತಾವ ಇವು
ನಾವೀಗ ವ್ಲಾಗ್ ಶುರು ಮಾಡಕತ್ತೀವಿ ನೋಡ್ರಿ.
ನೋಡ್ರಿ. ನಾವು ಈಗ ಬ್ಲಾಗ್ಸ್ ಮಾಡ್ತಿದ್ದೀವಿ.
ನೋಡ್ರಿ, ಮಾಮ ಜಿಲೇಬಿ ಹಿಡಿಯಮ್ಮ, ಮಾಮ ಜಿಲೇಬಿ ತಂದಾರ ನೋಡ್ರಿ. ನೀ ಹೇಳಿದ್ದೆ ತಂದಾರು.
ಪ್ರತಿ ವರ್ಷ ತರ್ತಾರ್ರಿ ನಮ್ಮ ಮಾಮ.
ಪರ್ ಪರಿವರ್ತ ತಿನ್ನ ತಂದ ಬಿಡ್ತಾರಿ.
ತವಾಲ ತಿನ್ ನೀನು.
ಬಟ್ಲಿ ಕಳ್ಸಿ, ಬಟ್ಲಿ ಒಂದಿಷ್ಟು ಕಳ್ಸಿ.
ಹ್ಞೂ ಹಿಡಿಯಪ್ಪ ತಿನ್ನಿಸ್ಲೆ.
ಎಮ್ಮೆ
ನಂಗೂ ತಿನ್ನು.
ಇವು ಒಳಗ್ ಕುಡಿಯಾಕ ಬಿ.
ನಮ್ಮಲ್ಲಿ ಕಬ್ಬ ಕಡಿಯತ್ತಾರ ನೋಡ್ರಿ. ಅವಾಗ ಆರಾಮಿಲ್ಲ ನೋಡ್ರಿ ಫ್ರೆಂಡ್ಸ್, ದನಿ ಹೆಂಗಾಗೈತಿ. ಸಾರಿ ಫ್ರೆಂಡ್ಸ್.
ಇಲ್ಲಪ್ಪ, ಮನೆ ಬಂದಿದ್ದವ. ಇದೊಂದು ಇಪ್ಪ ಇಪ್ಪತ್ತೈದು ಸಾವಿರ ರೂಪಾಯಿ ಉಳ್ದತಿನ.
ಹಾಯ್ ಸೋಮಡಿಚ ಒಯ್ಶ್.
ಅವ್ವ ಮತ್ತು ಅಜ್ಜ ಮನೆ ಕಟ್ಟಿದವ್ರದ್ದು ರೊಕ್ಕ ಕೊಡೋದು ಮಾತಾಡಕತ್ತಿದ್ರು ನೋಡ್ರಿ ಫ್ರೆಂಡ್ಸ್.
ಕುಡಿಯಾಕ ಹೋಗಿಪ್ಪ, ಬರ್ತೈತಿ ನೋಡುನು ಅಂತಂದರು. ಭಾಳ ಕಡಿಮೆ ಆಗ್ಯಾವ್ರಿ, ಏನ್ ಮಾಡ್ತಿದ?
ಅದನ್ನು ಮಾತಾಡ್ಕೊತ ಕೂತಿದ್ರು.
ನಮಗೂ ಎಲ್ಲಿ ಮೇಳಾಗಿಲ್ಲ, ಹೆಂಗ ಏನ್ ಮಾಡೋದು ಅಂತೇಳಿ ಕೂತದೆ. ನಮ್ಮದೇ ಬರ್ತೈತೆ ಅನ್ನೋ. ಕಬ್ಬನ್ ಒಂದಿಟ್ಟು ಹಂಗ ಮೆಣಸ್ರ ಭಾಳ ಚಲೋ ಆತದು.
ಅಲ್ಲಿ ಟ್ರ್ಯಾಕ್ಟರ್ ತಂದ ನಿಲ್ಸ್ಯಾರ ನೋಡ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಡಬ್ಬಿ ಕಾಣಿಸ್ತೈತ್ರಿ, ಟ್ರ್ಯಾಕ್ಟರ್ ಏನು ಕಾಣಿಸಂಗಿಲ್ಲ.
ಏನ್?
ಕಬ್ಬ ಕಡೆಯವ್ರ ಗಾಡಿ. Hi friends, welcome to our channel Sri vlogs village life Kannada. Next day ನೋಡ್ರಿ ಫ್ರೆಂಡ್ಸ್, ಇದು ನಿನ್ನೆ ಕಬ್ಬ ಕಡ್ದಿದ್ರ ಇವತ್ತು ಹೇರ್ಲಿಕತ್ಯಾರ. ಮತ್ತು ಅವ್ರಿಗೆ ನಾಷ್ಟಕ್ಕೆ ಮಾಡೋದು ಐತ್ರಿ.
ಬರ್ರಿ ಉಪ್ಪಿಟ್ಟು ಮಾಡೋಣಂತ. ಉಪ್ಪಿಟ್ಟು ಎಲ್ಲ ಹುರಿದು ಮತ್ತು ಪಾನ್ಗೆ ಹಾಕಿ ಕುದಿಯಾಕಿಟ್ಟೆ ನೋಡ್ರಿ. ಅದ್ರೊಳಗೆ ಕುದಿ ರಂಟ್ಲೆ ರವೆ ಅಷ್ಟು ಹಾಕೋದೈತ್ರಿ, ಎಲ್ಲ ಹಾಕೇನ್ರಿ.
ವ್ಲಾಗು ಮಾಡಿದ್ದೀನಿ ರೀ ನಾನು. ಅಮ್ಮಗೆ ಆರಾಮಿಲ್ಲ, ನಾನು ಮಲ್ಕೊಂಡೇನಿ.
ಮತ್ತು ಹೆಂಗೆ ಆಗ್ತೈತಿ ನೋಡೋಣಂತ ಬರ್ರಿ.
ಸೊ ನಾನು ರೆಡಿ
ರವೆ ಹುರಿದಿಟ್ಟೇನ್ರಿ,
ಹುರಿದಿಟ್ಟೇನ್ರಿ ರವೆ.
ಇಲ್ಲಿ ಕುದಿಯಾಕಿಟ್ಟೇನ್ರಿ. ಕುದಿಯೋದಕ್ಕೆ ಇಟ್ಟೇನ್ರಿ. ನಾ ಇಷ್ಟೊಂದು ಯಾವಾಗ ಮಾಡಿದ್ದಿಲ್ರಿ ಫ್ರೆಂಡ್ಸ್, ಇದು ಫಸ್ಟ್. ಅವಾಗ ಆರಾಮಿಲ್ಲಾಗಿತ್ತು ರೀ, ಅದಕ್ಕೆ ನಾ ಮಾಡಾಕತ್ತೇನೆ ರೀ.
ರೆಡಿ ಆದೀನಿ ರೀ.
ಇಲ್ಲಿಕಂದ್ರೆ ಅವ್ವ ಹೆಲ್ಪ್ ಮಾಡ್ತಿದ್ರು, ಎಷ್ಟು ಹಾಕೋದು ಏನು ಮಾಡೋದು ಅಂತ ಹೇಳಿ.
ಈಗ ರವಾ ಹಾಕಿ.
ವ್ಲಾಗ್ನ ಮುಗ್ಸಾಕತ್ತೇನೆ ರೀ ಫ್ರೆಂಡ್ಸ್. Thank.